ನೋಡ್ರಿ, ಗೂಗಲ್ ಬಾಬಾದ ರೋಡಿನ ಮಹಿಮಾ ಹೆಂಗೈತಿ. ಗೂಗಲ್ ಬಾಬಾನ್ ರೋಡ್, ಗೂಗಲ್ ಮ್ಯಾಪ್ ನೋಡ್ಕೊಂಡು ಬಂದ್ವಿ. ಬಟ್ ಈ ಲೆವೆಲಿಗೆ ರಾತ್ರಿ 2 ಗಂಟೆ, 2:30 ಸುಮಾರು ಇಂಥ ರೋಡ್ನಾಗ ಸಿಕ್ಕಾಕೊಂಡೆವು. ನೀವು ನೆಕ್ಸ್ಟ್ ಟೈಮ್ ಗಾಡಿ ಅದು ಎಲ್ಲ ತೊಗೊಂಡು ಹೋದಾಗ ಪಕ್ಕಾ ರೋಡಿಗೆ ಹೋಗ್ರಿ. ಈ ಗೂಗಲ್ ಬಾಬಾನ ಬೆನ್ನ ಹತ್ತಕ್ಕೆ ಹೋಗ್ಬೇಡ್ರಿ. ರಾತ್ರಿ ಅಲ್ಲಿ ಇಲ್ಲಿ ಏನು ಯಾವ್ಯಾವ ಪ್ರಾಣಿಗಳು ಬರ್ತಾವು, ಏನೇನು ಸೌಂಡ್ ಕೇಳತ್ತಾವ ನಮಗೆ ಗೊತ್ತು. ಸದ್ಯ ಗಾಡ್ಯಾಗ ಒಂದು ಐದು ಜನ ಅದೀವಿ ನಾವು. ಇನ್ನೂ ಮಟ್ಟ ನಮಗೆ ಮೇನ್ ರೋಡ್ ಸಿಗ್ತಾ ಇಲ್ಲ. ಕಮ್ಸೆ ಕಮ್ ಒಂದು 20-25 ಕಿಲೋಮೀಟರ್ ಗಾಡಿ ಹೊಡೆದ್ವಿ. ಬಟ್ ಮುಂದೊಂದು ಊರಂತ ಕಾಣಕತ್ತೈತಿ. ಬಟ್ ಇದು ಭಾಳ ಡೇಂಜರಸ್ ಆದಂತಹ ಒಂದು ಜರ್ನಿ ಆಗಿತ್ತು ನಮಗೆ. ಇದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಹುಶಃ ನಿಮಗೆ ಹೊರಗಡೆ ಸೌಂಡ್ ಕೇಳತ್ತವಲ್ಲ ಗೊತ್ತಿಲ್ಲ. ಭಾಳ ಹಾರರ್ ಸೌಂಡ್ ಕೇಳಿಸಾತೈತಿ ನಮಗೆ. ಕೇಳಿಸುವಂಥ ಪ್ರಯತ್ನ ನಮ್ಮ ಹುಡುಗ ಮಾಡ್ತಾನು. ಹೊರಗಡೆ ಹಿಡಿ. ಬಹುಶಃ ಕೇಳತೈತಿಲ್ಲೋ ಗೊತ್ತಿಲ್ಲ, but it's too much dangerous road. ತಪ್ಪಿ ಬಂದುಬಿಟ್ಟಿದ್ದೀವಿ. ನೋಡೋಣ ಏನಾಗುತ್ತೆ ಅಂತೇಳಿ. ಬಟ್ ಮುಂದೊಂದು ಊರಂತ ಕಾಣಕತ್ತೈತಿ, ಲೈಟ್ಸ್ ಎಲ್ಲ ಕಾಣ್ಸಾಕತ್ತಾವ. Let's hope.